ಇನ್ನು ಮುಂದುವರೆದ ಜಿಟಿಯ ಅಗ್ರಸ್ಥಾನ, ಬಟ್ kkr ನ incibsistent ಆಟ ಕೂಡ ಇಲ್ಲಿ ಮುಂದುವರೆದಿದೆ. ಬಟ್ ಪಂಜಾಬ್ ಕಿಂಗ್ಸ್ ವಿರುದ್ಧ 119ಕ್ಕೆ ಇದೀಗ ಡಿಪೆಂಡ್ ಮಾಡಿ, ಅಂದರೆ ಚೇಂಜ್ ಮಾಡೋಕ್ಕಾಗಲ್ಲ. ಕೇವಲ 95 ರನ್ಗೆ ಆಲ್ಔಟ್ ಆಗುವ ಮುಖಾಂತರ ಈ ಬಾರಿ IPL ಅಲ್ಲಿ ಕೂಡ ಹಿಸ್ಟ್ರಿ ಬರೆದರು. ಬಟ್ ಇದಾದ ಬಳಿಕ ಇಲ್ಲಿ GT ವಿರುದ್ಧ ಕೂಡ ಅದೇ ರಾಗ ಅದೇ ಹಾಡ ಅಂತ ಹೇಳ್ಬೋದು. ಮೊದಲಿಗೆ ಬ್ಯಾಟ್ ಮಾಡಿದ GT ತಂಡ, ಅಂದ್ರೆ ಈ ಒಂದು ಪಿಚ್ ನಲ್ಲಿ ಟಾಸ್ ಗೆದ್ದಿದ್ದು KKR ತಂಡದ ನಾಯಕ ರಹಾನೆ. ಬಟ್ ರಹಾನೆ ಈ ಒಂದು ಪಿಚ್ ನಲ್ಲಿ ಇದೀಗ ನಾವು ಚೇಂಜ್ ಮಾಡ್ತೀವಂತ ಅನ್ಕೊಂಡ್ರು. ಈಡನ್ ಗಾರ್ಡನ್ ಅಲ್ಲಿ ಆಗಿದ್ದೆ ಇಲ್ಲಿ ಬೇರೆ. ಬಟ್ GT top 3 ಬ್ಯಾಟರ್ಗಳ ಅಬ್ಬರಕ್ಕೆ KKR ತಂಡ ಧ್ವಂಸ ಆಯಿತು. ಇನ್ನು Sai Sudarshan ಮತ್ತು ಗಿಲ್ ಜೋಡಿ ಇದೀಗ ಓಪನ್ ಪಾರ್ಟ್ನರ್ಶಿಪ್ 114. ಬಟ್ ಈ ಒಂದು ಜೋಡಿ ಏನಪ್ಪಾ ಅಂದ್ರೆ KKR ಬಾಲರ್ಗಳ ಬೆವರುಳಿಸರ ಅಂತ ಹೇಳ್ಬೋದು. ಇನ್ನು Sai Sudarshan ಅವರು 52 ಗಳಿಸಿ ರಸಲ್ಗೆ ಔಟ್ ಆಗ್ತಾರೆ. ಬಟ್ ಇದಾದ ಬಳಿಕ ಬಂದಂತ ಗಿಲ್ ಅಂದ್ರೆ ಬಟ್ಲರ್ ಜೋಡಿ ಏನಪ್ಪಾ ಅಂದ್ರೆ ಮತ್ತೆ ಇಲ್ಲಿ ಹಾಫ್ ಸೆಂಚುರಿ ಪಾರ್ಟ್ನರ್ಶಿಪ್ ಕೂಡ ಆಡಿದ್ರು. ಬಟ್ ಈ ಮೂಲಕ ಬಟ್ಲರ್ಗೆ ಸ್ಟಾರ್ಟಿಂಗ್ ಎರಡು ಜೀವದಾನನೇ ಕೊಟ್ಟರು. ಅಂದ್ರೆ ಮೊದಲ ಜೀವದಾನ ಏನಪ್ಪಾ ಅಂದ್ರೆ ವೈಭವ್ ಅರೋರಾ ಅವರು ಕೈಯಲ್ಲಿದ್ದ ಕ್ಯಾಚ್ ಈಸಿಯಾಗಿ ಬಿಟ್ರು. ಬಟ್ ಅದೇ ತರ ಕಲ್ಲಿಗ ಮನೀಶ್ ಪಾಂಡೆ ಕೂಡ ಇಲ್ಲಿ ಒಂದು ಕ್ಯಾಚ್ ಬಿಟ್ರು. ಅಂದ್ರೆ ಮನೀಶ್ ಪಾಂಡೆ ಅವರ ಕ್ಯಾಚ್ ಇಲ್ಲಿ ಸ್ವಲ್ಪ ಟಫ್ ಇತ್ತು. ಅಂದ್ರೆ ಈಜಿ ಕ್ಯಾಚ್ ಬಿಟ್ಟ ವೈಭವ್ ಅರೋರಾ ಇಲ್ಲಿಂದ ಪಂದ್ಯದ ಗತಿಯನ್ನೇ ಬಟ್ಲರ್ ಅವರು ಬದಲಿಸಿಬಿಟ್ರು. ಬಟ್ಲರ್ 23 ಬಾಲ್ಗೆ 41 ರನ್ ಹೊಡೆದು ಔಟ್ ಆಗದಳಿದ್ರು. 178 ಸ್ಟ್ರೈಕ್ ರೇಟ್ ನಲ್ಲಿ ಇವರು ಬ್ಯಾಟ್ ಮಾಡಿದ್ರೆ ಮೆಚ್ಚಲೇಬೇಕು. ಇನ್ನು ರಾಹುಲ್ ತೆವಾಟಿಯಾ ಕೂಡ ಹರ್ಷಿತ್ ರಾಣಾ ಬಾಲಿಂಗ್ ನಲ್ಲಿ ಔಟ್ ಆದರು. ಇದು ಏನಪ್ಪಾ ಅಂದ್ರೆ ಗಿಲ್, ಬಟ್ಲರ್ ಮತ್ತು ಸುದರ್ಶನ್ ಜೋಡಿ ಏನಪ್ಪಾ ಅಂದ್ರೆ ಅಬ್ಬರಿಸಿತು. ಹೀಗಾಗಿ GT ತಂಡ ನಿಗದಿತ 20 ಓವರ್ಗೆ ಕೇವಲ 3 ವಿಕೆಟ್ ಕಳೆದುಕೊಂಡು 198 ಟಾರ್ಗೆಟ್ ಅಲ್ಲಿ ಹೊಡೆದರು. ಇನ್ನು KKR ತಂಡದ ಪರ ಸ್ಪಿನ್ನರ್ಗಳು ಯಾವುದೇ ತರ ಕರಾಮತ್ತು ಮಾಡಿಲ್ಲ. ಇನ್ನು ಮೊಯಿನ್ ಅಲಿ 27 ಕೊಟ್ಟರೆ ವರುಣ್ ಚಕ್ರವರ್ತಿ 33, ಸುನಿಲ್ ನಾರಾಯಣ್ 36. ಸ್ಪಿನ್ನರ್ಗಳು ಒಟ್ಟು ಕೂಡಿದರೆ ಇಲ್ಲಿ 96 ರನ್ ಆಗಿತ್ತು. ಬಟ್ ವೈಭವ್ ಅವರ 4 ಓವರ್ಗೆ 44 ರನ್ ಬಿಟ್ಟುಕೊಟ್ಟು ಒಂದು ವಿಕೆಟ್ ಪಡೆದು 11 ಎಕಾನಮಿಯಲ್ಲಿ ಬಾಲ್ ಮಾಡಿದ್ರು. ಹರ್ಷಿತ್ ರನ್ ಕೂಡ ಇಲ್ಲಿ ದುಬಾರಿ ಆದರು. 45 ರನ್ ಬಿಟ್ಟುಕೊಟ್ಟು ಒಂದು ವಿಕೆಟ್ ಪಡೆದವರು ದುಬಾರಿ ಸ್ಪೆಲ್ ಮಾಡಿದ್ರು. ಹೀಗಾಗಿ ಇಲ್ಲಿ GT ಬ್ಯಾಟರ್ಗಳ ಅಬ್ಬರನೇ ಆಯಿತು. ಬಟ್ ಈ ಒಂದು ಟಾರ್ಗೆಟ್ ಚೇಂಜ್ ಮಾಡಕ್ ಬಂದಂತ KKR ತಂಡ ಮೊದಲ ಓವರ್ನಲ್ಲಿಯೇ ಇದೀಗ ಮೊಹಮ್ಮದ್ ಸಿರಾಜ್ ಅವರಿಗೆ ರೆಹಮಾನ್ ಗುರ್ಬಾಜ್ LBWಗೆ ಬಲಿಯಾದರು. ಬಟ್ ನರೇನ್ 17 ರನ್ ಗಳಿಸಿ ಅವರು ಕೂಡ ಔಟ್ ಆದರೆ ನಾಯಕ ಅಜಿಂಕ್ಯ ರಹಾನೆ ಒಂದಲ್ಲಿ ನಿಂತ್ಕೊಂಡು ಆಡಿದ್ರು. ಬಟ್ ರಹಾನೆ 36 ಬಾಲಿಗೆ 50 ರನ್ ಹೊಡೆದಿದ್ದು ಇಲ್ಲಿ ಸ್ಲೋ ಅಂತ ಅನಿಸ್ತು. ಅಂದ್ರೆ ಇದು ಚೇಜಿಂಗ್ ಮಾಡುವಾಗ ಈ ತರ ಇನ್ನಿಂಗ್ಸ್ ಆಡಿದ್ರೆ ಕಷ್ಟ. ಫಸ್ಟ್ ಬ್ಯಾಟಿಂಗ್ ಆಡಿದ್ರೆ ಇನ್ನೊಂದು ಎಂಡಲ್ಲಿ ಯಾರು ಹೊಡಿತಿರಬೇಕು, ಆಗ ಈ ಒಂದು ಇನ್ನಿಂಗ್ಸ್ ಬಂದರೆ ಬೆಟರ್ ಅಂತ ಅನಿಸ್ತು. ಬಟ್ ರಹಾನೆ 36 ಬಾಲಿಗೆ 50 ರನ್ ಗಳಿಸಿ ನನಗೂ ಸುಸ್ತಾಯ್ತು ಅಂತೇಳಿ ಔಟ್ ಆದರು. ವೆಂಕಟೇಶ್ ಅಯ್ಯರ್ 14 ರನ್ಗೆ ಇವರು ಕೂಡ ಔಟ್ ಆದರು. ಬಟ್ ವೆಂಕಟೇಶ್ ಅಯ್ಯರ್ಗೆ 20 ಕೋಟಿ ಖರ್ಚು ಮಾಡಿದ್ರು ಕೂಡ ಇವರು ಸರಿಯಾಗಿ ಪರ್ಫಾರ್ಮೆನ್ಸ್ ಕೊಡ್ತಿಲ್ಲ. ಅಂದರೆ ಕಳೆದ ಬಾರಿ ಪರ್ಫಾರ್ಮೆನ್ಸ್ ನೋಡಿ ಅವರನ್ನ IPL ನಲ್ಲಿ ಕರ್ಕೊಂಡ್ರು. ಈ ಬಾರಿ KKR ತಂಡಕ್ಕೆ ಇವರು ಒಂಥರ ವಿನಾಶಕಾರಿ ಬ್ಯಾಟಿಂಗ್ ಅಲ್ಲಿ ಆಡ್ತಿದ್ದಾರೆ. ಇನ್ನು ರಸೆಲ್ ಕೂಡ ಬಂದ ತಕ್ಷಣ ಔಟ್ ಆದ್ರು. ರಶೀದ್ ಖಾನ್ ಎಸೆದಂತ ಆ ಒಂದು ಬಾಲ್ಗೆ ಇದೀಗ ಅವರು ಚಳ್ಳೆಹಣ್ಣು ತಿಂದು ಮುಂದೆ ಹೊಡೆಯಕ್ಕೆ ಹೋದ್ರು. ಹೀಗಾಗಿ ಸ್ಟಂಪೌಟ್ಗೆ ಈಗ ಬಟ್ಲರು ಮಾಡಿದ ಸ್ಟಂಪೌಟ್ಗೆ ರಸೆಲ್ ಬಲಿಯಾದರು. ರಮನ್ದೀಪ್ ಸಿಂಗ್ 1 ರನ್ಗೆ ಔಟ್ ಆದರೆ ಮೊಯಿನ್ ಅಲಿ 1. ಇಲ್ಲೇನಪ್ಪ ಅಂದ್ರೆ ಪ್ರಸಿದ್ಧ ಕೃಷ್ಣ ಕನ್ನಡಿಗ ಬ್ಯಾಕ್ ಟು ಬ್ಯಾಕ್ ವಿಕೆಟ್ ಪಡೆದು KKR ತಂಡವನ್ನ ಧೂಳಿಪಟ ಮಾಡಿದರು. ಅಂದರೆ ಮೊದಲಿಗೆ ರಮನ್ದೀಪ್ ಸಿಂಗ್ ಅವರಿಗೆ ಇದೀಗ ಅಂದ್ರೆ ರಮನ್ದೀಪ್ ಸಿಂಗ್ ಅವ್ರಿಗೆ ಬ್ಯಾಟಿಂಗ್ ಮಾಡುವಾಗ ಕ್ಯಾಟ್ ಅಂಡ್ ಬಾಲ್ ಹಿಡಿದು ವಿಕೆಟ್ ಪಡೆದರೆ, ಕೊನೆಯದಕ್ಕೆ ಮೊಯಿನ್ ಅಲಿಗೆ ಕೂಡ ಇದೇ ತರ ಮಾಡಿದ್ರು. ಪ್ರಸಿದ್ಧ ಕೃಷ್ಣ ಸ್ಲೋವರ್ ಅನ್ನು ಹಾಕಿ ಮೊಯಿನ್ ಅಲಿಗೆ ಕೆಟ್ಟ ಕಿಡವಿ ಶಾರುಖ್ ಖಾನ್ ಬೌಂಡ್ರಿಯಲ್ಲಿ ನಿಂತು ಅದ್ಭುತ ಕ್ಯಾಚ್ಗೆ ಇವರು ಬಲಿಯಾದರು. ಬಟ್ ಕೊನೆಯದಾಗಿ ಅಂಗಕ್ರಿಸ್ ರಘುವಂಶಿ. ಬಟ್ ಅಂಗಕ್ರಿಸ್ ರಘುವಂಶಿ ಒಂಥರ ಯಂಗ್ ಪ್ಲೇಯರ್. ಈ ಬಾರಿ ಸೀಸನ್ ನಲ್ಲಿ ಅವರು ಅದ್ಭುತ ಪರ್ಫಾರ್ಮೆನ್ಸ್ ಕೊಟ್ಟರು ಕೂಡ ಇವರನ್ನ ಲಾಸ್ಟ್ ಅಂದರೆ ಲಾಸ್ಟ್ 8ನೇ ವಿಕೆಟ್ಗೆ ಅವರು ಬಂದಿದ್ರು. ಹೀಗಾಗಿ ಇದೊಂಥರ KKR ನ ಮಿಸ್ಟೇಕ್ ಇಂದನೇ ಈ ಒಂದು ಪಂದ್ಯ ಸೋತರು. ಅಂದ್ರೆ ಅವರು ಬಂದು ಏನಪ್ಪಾ ಅಂದ್ರೆ ಅಷ್ಟೊಂದು 13 ಬಾಲ್ಗೆ 20 ಹೊಡೆದ್ರು. ಬಟ್ ಮೊದಲೇ ಬಂದರೆ ಏನಾದರೂ ಒಂದು ಸ್ಕೋರ್ ಕಲೆ ಹಾಕ್ಬೋದಿತ್ತು. ಅಂದ್ರೆ ಅಜಿಂಕ್ಯ ರಹಾನೆ ಜೊತೆಗೆ ಇವರು ಆಡಿದ್ರೆ ಒಂಥರ KKR ಇಲ್ಲಿ ವಿನ್ ಆಗ್ಬೋದಿತ್ತೇನೋ ಗೊತ್ತಿಲ್ಲ. ಬಟ್ ಹೀಗಾಗಿ ಒಂದು ಪಂದ್ಯ ಅಂತೂ ಇಲ್ಲಿ ಕೈ ಚೆಲ್ಲಿಕೊಂಡು KKR ಹರ್ಷಿತ್ ರಾಣಾ 1 ರನ್ ಗಳಿಸಿ ಅಜೇಯಗೊಳಿದ್ರು. ಇನ್ನು ಕೊನೆಯದಾಗಿ GT ತಂಡದ ಪರವು ಕೂಡ ಇದೀಗ ನೋಡ್ಬೋದು. ಇನ್ನು ಸಾಯಿ ಕಿಶೋರ್ 19 ರನ್ಗೆ 1 ವಿಕೆಟ್ ಪಡೆದರೆ, ಸುಂದರ್ 36ಕ್ಕೆ 1, ರಶೀದ್ ಖಾನ್ ಕೂಡ ಇಲ್ಲಿ ಅದ್ಭುತ ಎಕಾನಮಿಯಲ್ಲಿ ಬಾಲ್ ಮಾಡಿದ್ರು. ಅಂದರೆ ಎರಡು ಬ್ಯಾಕ್ ಟು ಬ್ಯಾಕ್ ವಿಕೆಟ್ ಪಡೆದ ರಶೀದ್ ಖಾನ್ ಈ ಒಂದು ಪಂದ್ಯದ ಗತಿಯನ್ನೇ ಬದಲಿಸಿದರು. ಇನ್ನು ಕನ್ನಡಿಗ ಪ್ರಸಿದ್ಧ ಕೃಷ್ಣ ಕೂಡ ಅಲ್ಲಿ ಬ್ಯಾಕ್ ಟು ಬ್ಯಾಕ್ 2 ವಿಕೆಟ್ ಪಡೆದು ಮಿಂಚಿದ್ರು. ಇನ್ನು ಇಶಾಂತ್ ಶರ್ಮಾ ಮತ್ತು ಮೊಹಮ್ಮದ್ ಸಿರಾಜ್ 1 ವಿಕೆಟ್ ಪಡೆದರು. ಬಟ್ GT ಕಡೆ ಯಾರು ಬಾಲ್ ಮಾಡಿದರೆ ಎಲ್ಲರೂ ಒಂದೊಂದು ವಿಕೆಟ್ ಪಡೆದರೆ KKR ತಂಡಕ್ಕೆ ಯಾರು ಕೂಡ ಪರ್ಫಾರ್ಮೆನ್ಸ್ ಕೊಡಲ್ಲ. ಬಟ್ ರಹಾನೆ ಕೊಟ್ಟರು ಕೂಡ ಅದು ಸ್ಲೋ ಸ್ಟಾರ್ಟ್ ಅಂತಾನೆ ಇಲ್ಲಿ ಹೇಳ್ಬೋದು. ಇದು ಏನಪ್ಪಾ ಅಂದ್ರೆ GT versus KKR ನಡುವಿನ ಪಂದ್ಯದ ಚಿತ್ರಣ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಿಮ್ಗೆ ಹೇಗಂತ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ.